ಅಜ್ಜಿ ನಮಸ್ಕಾರ.
ನಮಸ್ಕಾರ ರೀ.
ಇವ ಏನ್ ಮಾಡಕತ್ತೀವಿ?
ನಾವು ಟಾಣ್ ಹಾಕಕತ್ತೀವಿ ನೋಡ್ರಿ.
ಟಾಣಕ್ ಹಾಕತ್ತೀರಾ?
ಹ್ಞೂ ರೀ.
ಏನವ ಟಾಣ ಅಂದ್ರೆ ಏನ?
ಇದೇ ರೀ ಸೆರ್ಗಿಂದು ರೀ ಇದು. ಸೆರ್ಗಿಂದು ಟಾಣ್ ಹಾಕಕತ್ತೀವಿ ರೀ. ಇದನ್ನು ಟಾಣ್ ಹಾಕಿ ಅಣ್ಗಿ ಕೆಚ್ಚಿ ಕೊಡ್ಬೇಕು ರೀ ಅವ್ರಿಗೆ. ನಮ್ಮ ಮನೆಯವ್ರು ನೇಯ್ತಾರೆ ರೀ.
ಇವ ಹಣಿಗಿ ಟಾಣ ಅಂದ್ರೆ ನಮ್ಗೇನು ಗೊತ್ತಾಗಂಗಿಲ್ಲ.
ಹ್ಞೂ.
ನೀನ ಬಿಡಿ ಬಿಡಿಸಿ ಒಂಚೂರು ಹೇಳ್ಬಿಡವ, ಏನದ್ರ ಕತಿ? ಯಾವಾಗಿಂದ ಶುರು ಆತಿದ ಅಂತ?
ನಾವು ಹುಟ್ಟಿಂದ ನಮ್ಮ ತಿಳುವಳಿಕೆ ಬಂದಾಗಿದ್ದ ಇದನ್ನ ಮಾಡೀವಿ ನೋಡ್ರಿ.
ಇದನ್ನ ಮಾಡಕತ್ತೀರಿ.
ಹ್ಞೂ. ತಿಳುವಳಿಕೆ ಸಾಲಿ ಕಲ್ತಿಲ್ಲ, ಏನೂ ಇಲ್ಲ ರೀ.
ಗಂಡನ್ ತವ್ರ ಮನೆಗಿದ್ದಾಗೂ ಇದ?
ಹ್ಞೂ, ಇದಾರೆ ಅಲ್ಲಿನೇ.
ಅಲ್ಲ, ನಿಮ್ ಮನೆಗಿದ್ದಾಗ ಅವಾಗ, ಈ ಗಂಡನ ಮನೆಗೆ ಬಂದಾಗೂ ಇದ?
ಅವಾಗ ಅಲ್ಲಿನ ಇದ ನೋಡ್ರಿ.
ಯಾವ ಊರವ?
ದೊಡ್ಡಾಳ ರೀ.
ಎಲ್ಲ ಇದ ಊರ.
ಹ್ಞೂ.
ಹುಟ್ಟಿದ್ದು ಇಲ್ಲೇ,
ಕೊಟ್ಟಿದ್ದು ಇಲ್ಲೇ ರೀ.
ಭಾಳ ಸಂತೋಷ. ಈಗ ಇದ್ರದ್ದು ಅವಾಗಿನ ಕಾಲದಾಗ ಹೆಂಗ್ ನೈತಿದ್ರಿ ಇದು? ಅವಾಗ ಏನ್ ರೇಟ್ ಇತ್ತು, ಈಗ ಏನೈತಿ, ಅದನ್ನ ಬಗ್ಗೆ ಹೇಳವ ಎಲ್ಲ.
ಅವಾಗ ನೋಡ್ರಿ 8 ರೂಪಾಯಿಗೆ ಠಾಣ ಹಾಕೀವಿ. ಈಗ 10 ರೂಪಾಯಿಗೆ ಒಂದು ಟಾಣ್ಗೆ ಠಾಣ ಹಾಕ್ತೀವಿ ರೀ.
ಈಗ 10 ರೂಪಾಯಿ ಒಂದು ಠಾಣ.
10 ರೂಪಾಯಿಗೆ ಒಂದು ಟಾಣ್ಗೆ ರೀ.
ಇದು ಹಿಂಗ್ ಮಾಡಿ ಕೊಡ್ಬೇಕನ್ನ ಅವ್ರಿಗೆ.
ಹ್ಞೂ, ಮಾಡಿಕೊಟ್ರೆ 10 ರೂಪಾಯಿ ರೀ.
ಇದು ರೇಷ್ಮಿದನ್ರಿ ಇದು?
ಇದು ಅಷ್ಟೇ ರೇಷ್ಮೆ ರೀ.
ಇದು ಅಷ್ಟೇ ರೇಷ್ಮೆ.
ಇದು ರೇಷ್ಮೆ ರೀ ಇದು. ಇದು ಚಮ್ಕ ರೀ ಇದು.
ಅದು ಚಮಕ ಅದು.
ಹ್ಞೂ.
ಅದ್ರ ಜೊತೆಗೆ ಹಿಂಗ ಸೇರ್ಸ್ಕೊಡ್ಬೇಕಲ್ಲ ಅದನ್ನ.
ಮಾಡಿಕೊಡ್ಬೇಕು ರೀ. ಇದು ಅಷ್ಟು ಸೆರ್ಗಿಗೆ ಬರ್ತೈತೆ ರೀ. ಇದು ಆ ಪಟ್ಟೆ ನೋಡಿದ್ರಲ್ರಿ ಅದ್ರಾಗ, ಆ ಪಟ್ಟೆ ಇದ್ರಾಗ ಬರ್ತಾವೆ ರೀ ಅವು.
ಇದ್ರಾಗ ಬರ್ತೈತ್ರಿ. ಆಗಿನ ಕಾಲದಾಗ ನಿಮ್ಮ ಯಜಮಾನ್ರು ಹೆಂಗ್ ಮಾಡ್ತಿದ್ರಿ ಕೆಲಸ, ಈಗಿಂದ ಹೆಂಗೈತಿ?
ಅವಾಗ ನೋಡ್ರಿ ವಯಸ್ಸು ಬೇಸ್ ದುಡಿತಿದ್ರು. ಮತ್ತು ಈಗ ವಯಸ್ಸಾಗ್ಯಾವ್ರೆ, ಕಡಿಮೆ ಆಕತ್ರಿ ದುಡುಕಿ. ಅವಾಗ 4 3ಕ್ಕೆ ಹೋಯ್ತಿದ್ರು, ಈಗ 1 1.5 2 ಇಷ್ಟು ನೇಯ್ತಾರೆ ರೀ ಒಂದು ವಾರ.
ಅಲ್ಲವ, ಈಗ ಎಷ್ಟು ವಯಸ್ಸು ನಿಂಗ?
ನಮ್ಗೆ ನಿಮ್ಗೆ ಒಂದು 60 ಅದಾವ ಏನು ರೀ?
65 ವಯಸ್ಸು. ಅವ 65 ವಯಸ್ಸಿನಾಗ ಏನೇನೆಲ್ಲ ನೋಡಿದೇವ ಬದುಕಂದ್ರೆ ಏನು?
ಇದ ಬದುಕ ರೀ ನಮ್ದು, ಏನೈತ್ರಿ ಇದ ಬದುಕ. ಕಷ್ಟ ಸುಖ, ಗಂಡ್ರು ಮಕ್ಕಳು, ಉದ್ಯೋಗ ಇದ ಅಲ್ಲ ನಮ್ದು. ಮತ್ತೆ ಇದು ಬಿಟ್ಟು ಏನಿಲ್ಲ ರೀ.
ಈ ನೇಕಾರ ಬದುಕಿನೊಳಗನ ಏನೇನ್ ಮಾಡ್ಕೊಂಡಿ, ಏನ್ ಕಟ್ಕೊಂಡಿ?
ಏನಿಲ್ಲ ನೋಡ್ರಿ, ಕರೆ ಮಣಿ ಒಂದು ಬಿಟ್ಟು ಇನ್ನೊಂದು ಏನಿಲ್ಲ ನಮ್ಮ ಬದುಕಿನ್ಯಾಗ. ಹಾಂ, ಜೀವನ ಅಂದ್ರೆ ಹಿಂಗೆ ರೀ. ಕಷ್ಟನೇ ಐತಲ್ರಿ ನಮ್ಮದು. ಏನು ದುಡ್ಡು ಸಿಗಂಗಿಲ್ಲ ರೀ ಇದಕ್ಕೆ. ಹೊಟ್ಟಿಗೆ ಬಟ್ಟೆಗೆ ಅಷ್ಟ ನೋಡ್ರಿ ಇದು.
ಅಷ್ಟ, ಮತ್ತೇನಿಲ್ಲ.
ಮತ್ತೆ ಏನಾರ ಮಕ್ಕಳು ಮದ್ವೆ ಮುಂಜಿ ಮಾಡಿದ್ವಿ ಅಂದ್ರೆ ಸಾಲ ಮಾಡೋದು, ಮತ್ತು ಆಮೇಲೆ ದುಡ್ದಾರೆ ಅದು.
ಅಲ್ವೇವ, ಈ ಕೆಲಸ ಮಾಡೋರ್ಗೆ ಹೆಣ್ಣು ಸಿಗಲ್ಲ ಅಂತಾರಲ್ಲ, ಅದು ಕರೆನಾ ಸುಳ್ಳ?
ಈಗ ಕರೆದಂದ್ರೆ ಐತ್ರಿ ಈಗ.
ಏನ್ ಕರೆ ಹೇಳು?
ಮಗ್ಗ ತೆಗೆದು ತೆಗೆದು ಗುಟ್ಟಕ್ಕೆ ಹಾಕ್ಬಿಟ್ಟಾರ್ರಿ. ನೇಯ್ತಾರ ಅಂದ್ರೆ ಕನ್ಯಾ ಕೊಡಗಲ್ಲ ಅಂತಾರ್ರಿ.
ನೇಯ್ತಾರ ಅಂದ್ರೆ ಕನ್ಯೆ ಕೊಡಲ್ಲ.
ಕನ್ಯಾ ಕೊಡಗಲ್ಲ ಅಂತಾರೆ.
ಯಾಕ?
ಯಾಕೇನ್ರಿ ಅವ್ರ ಮನ್ಯಾಗ ಹೆಂಗದ ಅವ್ರ ಮಕ್ಳು ಮತ್ತೆ ಕುಂತ್ಕೊಂಡು ನೋಡ್ಬೇಕಲ್ಲ ಇಲ್ಲಿ ಬಂದ್ ಕಾಸಿ.
ಅಲ್ವೇ, ಮತ್ ಇದು ದಂಧೆ ಅಲ್ವಾ, ಇದು ಉದ್ಯೋಗ ಐತಲ್ಲ.
ದಂಧೆ ಅಂದ್ರೆ ಕಷ್ಟ ಬಿಡಕ್ ಒಲ್ಲೆ ಅಂತಾರಲ್ರಿ ಈಗ. ನಮ್ಮಂಗ್ ಕಷ್ಟ ಬಿಡಕ್ ಒಲ್ಲೆ ಅಂತಾರ ನೋಡ್ರಿ.
ಕಾಸು ಕೊಡಕ್ ಒಲ್ಲೆ ಅಂತಾರ.
ಒಲ್ಲೆ ಅಂತಾರ್ರಿ.
ಇದನ್ನ ಯಾರು ಮಾಡ್ಯಾರ ಅಂತಾರ.
ಅದಕ್ಕ ಬಾಳ ಹಿಂದ್ ಉಳ್ದತ್ರಿ ಈಗ ನಮ್ದು ಇದು.
ಹ್ಮ್ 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 ಇದ್ರಾಗ ಏನು ಅಲ್ವಾ, ಏನು ಇಲ್ಲ ಅಂದ್ರೆ ಮತ್ತೆ ಇದನ್ ಬಿಟ್ಟು ಬೇರೆ ಏನು ಮಾಡಕ?
ಮತ್ ನಾವ್ ಕಲಿಯೋದ ಇದನ್ ಕಲ್ತೀವ್ರ, ಮತ್ ಇದ್ ಬಿಟ್ಟು ನಮ್ಗೆ ಇನ್ನೊಂದ್ ಅದಕ್ಕ ಕಲೀಲಾರ್ದಾರ ಏನ್ ಮಾಡ್ತಾರ, ಎಲ್ಲಾರ ಉದ್ಯೋಗ ತಗೊಂಡ್ ಹೋಗ್ತಾರ ನೋಡ್ಕೊಂಡು.
ಇದನ್ ಬಿಟ್ರೆ ಏನ್ ಮಾಡದ ಅಂತ. ಹ್ಮ್ ಹ್ಮ್ ರೈಟ್ ರೈಟ್. ಅದಕ್ಕ ಈಗ ಈಗಿನ ಕಾಲದವ್ರಿಗೆ
ಇದನ್ನ ಒಲ್ಲೆ ಅಂತಾರ. ಈಗ
ಯಾರು ನೇಯ್ತಾರ ಅಂದ್ರ ಮಾಡ್ಕೊಳಕ ಒಲ್ಲೆ ಅಂತಾರ, ಕನ್ಯೆನ ಸಿಗಲ್ಲ,
ಒಲ್ಲೆ ಅಂತಾರ, ಮಾಡ್ಕೊಳಕ ಒಲ್ಲೆ ಅಂತಾರ, ಕೊಡಗಲ್ಲ ಅಂತಾರ. ಸತ್ಯ ತಂದೆ ತಾಯಿನ ಕೊಡಗಲ್ಲ ಅಂತಾರ.
ಅಲ್ ಬೇವ ಅಂತಾರ. ಏನ್ ಹೇಳ್ತಿ ಮತ್ ನೀನು? ಮತ್ ಈಗ ಅಲ್ಲ ಹೆಣ್ಣು ಸಿಗಲ್ಲ ಅಂದ್ರೆ ಹೆಂಗ್ ಮತ್ ಬಾಳೆವು?
ಹೆಂಗಲ್ಲ, ಈ ಕುಂತ ನೋಡ್ರಿ ಮಗನ, ಈ ಕುಂತ ನೋಡ್ರಿ ಇಲ್ಲ ಮಗನ ಮತ್ತೆ ಎದ್ರಿಗೆ.
ಆತಗ ಹೆಣ್ಣು ಸಿಕ್ಕಿಲ್ಲ ಅಲ್ ಬೇ, ಮತ್ತ ಮೋಕ್ಷ ಆಗ್ಬೇಕಲ್ ಬೇ. ಮತ್ತ ನೀವು ಹೆಣ್ಣು ಸಿಕ್ಕಿಲ್ಲ ಅಂದ್ರೆ ಹೆಂಗ್ ಮತ್ತ ಬಾಳೆವು?
ಆಗ್ಬೇಕು ಹೇಳ್ರಿ ಮತ್ತ ಅತ್ತಗ.
ಮತ್ ಹೆಣ್ಣು
ಮಾಡಮಂದ್ರ ಅವಾಗ ಸಿಗ ಮುಂದ್ ಒಲ್ಲೆ ಅಂದ, ಈಗಿದ್ರ ಮಾಡಕ್ ಓಡಾಡ್ತೀವಿ. ಕನ್ಯೆ ಕೊಡು.
ಏನ್ ಮಾಡ್ತಾನ ಮಗ ಕೆಲ್ಸ?
ಅಯ್ಯ, ಆತಂದ್ ಕೆಲ್ಸ ಏನ್ ಬಿಡ್ರಿ, ಎಲ್ಲಾ ಕೆಲ್ಸ ಮಾಡ್ತಾನ. ಅತ್ನ ಇದನ್ನ ಈಗ ಇದನ್ ಮಾಡಿ ಕಾಸಿ ಕೈ ಬಿಟ್ಟಾನ್ರಿ ಬ್ಯಾಸರಾಗಿ ಆತ್ನ.
ಏನ್ ನೇಯ್ತಾರ ಅವರು? ಈಗ ಮತ್ತ ಏನ್ ಮಾಡ್ತಾರ ಮಗ?
ಮಗ ಏನ್ ದವಾಖಾನ್ಯಾಗ ಇದ್ದಾರಿ, ಸರ್ಕಾರಿ ಆಸ್ಪತ್ರೆಗೆ ಇದ್ದಾರಿ.
ಚಲೋ ಅದಾನಿಲ್ಲ, ಈಗ ಕೆಲ್ಸ ಮಾಡ್ತಾನಿಲ್ಲ?
ಈ ಕೆಲ್ಸ ಮಾಡ್ಕೊಂತ ಕೆಲ್ಸದ ಮೇಲೆ ಇದಾನ್ರಿ.
ಸರಿ, ಮತ್ ಈಗಾರ ಹೇಳು ಮತ್ತ ನಮ್ಮ ವೀಕ್ಷಕರು ಯಾರಾರ ನೇಕಾರರು ಎಲ್ಲರ ಹೆಣ್ಣು ಇದ್ವಪ್ಪ ಅಂತಂದ್ರ ಏನೋ ಮಗ ಬ್ಯಾರೆ ಏನೋ ಕೆಲಸ ಮಾಡ್ತಾನಂತ ಹೆಣ್ಣು ಇದರಿಂದ ನೋಡ್ಯಾರ ಬರ್ತಾರ.
ಕೊಡಿಸ್ಬಿಡ್ರಿ.
ಅದಕ್ಕೆ
ಆತ ಒಪ್ಪಿಗೆಬೇಕು ನೋಡ್ರಿ ಈಗ. ಆತ ಒಪ್ಕೊಂಡಂದ್ರ ನಾವ್ ಮಾಡಕ್ ತಯಾರ.
ನಾವ್ ಮಾಡ್ತೀವಿ ಮದ್ವಿ, ನೀ ಹೇಳ್ಬೆ.
ಆತ ಒಪ್ಪಸ್ರಿ ನೀವು ಮೊದಲ.
ಇಲ್ಲಿ ಒಪ್ಸ್ಕೊಂತೀವಿ, ಈಗ ಹೇಳ ನೀನು.
ಅಯ್ಯ, ಕನ್ಯೆ ಸಿಕ್ಕ್ರ ಮಾಡೇ ಬಿಡ್ತೀವ್ರಿ, ಬಿಡಾಕ ಯಾಕೆ ಹೋಗಮ್ಮ.
ಅಲ್ಲೇ
ಇಬ್ಬರು ಗಂಡ್ಮಕ್ಳು ಇದ್ರಾಗ ದುಡ್ದು ಮಾಡೀವಿ ಮದ್ವಿ, ಆದ್ರ ಸಾಲ ಮಾಡಿ ಮಾಡೀವಿ.
ಇದ್ರಾಗ 4 ಮಂದಿ ಮದ್ವಿ ಇದ್ರಾಗ ಮಾಡಿರಿ, ಹೆಣ್ಮಕ್ಳು ಮದ್ವಿ ಮಾಡಿರಿ.
ಹೆಣ್ಮಕ್ಳದ ಗಂಡ್ಮಕ್ಳು ಇತ್ಲಾಗ ತಾವ್ ಇಟ್ಟು ದುಡಿಯಾಕತ್ತಿಂದ ಅವ್ರು ಇಟ್ಟು ದುಡ್ಡು ನಮ್ದು ಇಟ್ಟು ಕಲಿಸಿ ಗಂಡ್ಮಕ್ಳದು ಮಾಡೀವಿ.
ಹ್ಮ್ ಹ್ಮ್
ಹೆಣ್ಮಕ್ಳದಂತ್ರ ನಾವ್ ಇದ ದುಡ್ಕಿ ಮೇಲೆ ಮಾಡೀವಿ ನೋಡ್ರಿ, 4 ಮಂದಿ ಹೆಣ್ಮಕ್ಳದ್ ಮದ್ವಿ
ಹ್ಮ್ ಹ್ಮ್ ಈಗಿನ ಕಾಲದಾಗ ಕನ್ಯೆ ಸಿಗೋಲ್ದಾಗೈತೆ.
ಸಿಗುವಲ್ದಾಗೆ ನಾವ ಕೊಟ್ಟು ಕುಂತೀವಿ ನೋಡ್ರಿ. ಎರಡೆರಡು ಸೀರೆ ಕೊಯ್ತಾರಂದ್ರ ಕೊಟ್ಟು ಕುಂತೀವಿ. ಈಗ ಗಂಡ್ಮಕ್ಳಿಗೆ ತರ್ಬೇಕಂತ ಕನ್ಯೆ ಸಿಗುವಲ್ಲು.
<laughs> ನಿಮ್ಮ ಮನಿಗ್ ಹೋಗ್ಯಾವು, ನೀವು ಮನಿ ಹೆಣ್ಮಕ್ಳು ಹೋದ್ರು
ನಾವ್ ಕಳ್ಸೀವ್ರಿ ನಾವ್. ಎರಡೆರಡು ಸೀರೆ ಕೊಯ್ತಾರಮ್ಮ, ಹಳೆಯಾರ ಕೊಟ್ಟು ಕುಂತೀವಿ, ಕೊಟ್ಟು ಕುಂತೀವಿ.
ಅಂತವ್ರಿಗೆ ಕೊಟ್ಟಿರಿ, ನೇಕಾರರಿಗೆ ಕೊಟ್ಟಿರಿ.
ನೇಕಾರಿಗೆ ಕೊಟ್ಟಿರಿ ನಾವು.
ಬಟ್ ನಿಮ್ಮ ಮಕ್ಕಳ ನೇಕಾರರಿಗೆ ನೇಕಾರ ಮಕ್ಳು ಸಿಗೋಲ್ಲು ನೋಡುವ ಹೆಂಗೈತಿ, ಒಳ್ಳೆ ಕರ್ಕೊಂಬಂದ್ ಬಿಡಮ್ಮ ಅವ್ರನ್ನ ಅಂದ್ರ ನೇಕಾರ ಸಾಧ್ಯನೇ ಇಲ್ಲ ಅದು.
ಸಿಗುವಲ್ಲು. ಹೆಂಗೈತ್ ನೋಡ್ರಿ ಮತ್ತೆ ಈಗಿನ ಕಾಲ. ಅದಕ್ಕ ಈ ಉದ್ಯೋಗಕ್ಕ ಬಾಳ ಹೀಯಾಳಿಸ್ತಾರ್ರಿ.
ಹ್ಮ್
ತಿಳಿದ್ ನೋಡಿದ್ರ ಇದು ನೆಳ್ಳಾಗ ಕುಂತು ಮಾಡಾದ್ರಿ, ಆದ್ರೇನು ಕೂಲಿ ಬೀಳಂಗಿಲ್ರಿ, ಮಜೂರಿ ಕಡಿಮೆ ಆಕತ್, ಪಗಾರ ದಣಿಕಿ ಜಾಸ್ತಿ ಆಗತ್ತ.
ಹ್ಮ್ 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 ಪಗಾರ ಕಡಿಮೆ,
ನೆಳ್ಳಾಗ ಮಾಡ್ತೀವಲ್ಲ ಅನ್ನೋದು ಒಂದಕ್ಕ ನಾವ್ ಇದಕ್ಕ ಅಂಟ್ಕೊಂಬಿಟ್ಟಿವಿ.
ಇದಕ್ಕೆ ಅಂಟ್ಕೊಂಡೇರಿ.
ಇದು ಅಂಟ್ಕೊಳ್ಳಾರ್ದಾರ ಏನೈತೆ, ಈಗ ಬಿಟ್ಟು ಬಿಟ್ಟು ಮುಂದಕ್ಕೆ ಹೋಕಾರ ಉದ್ಯೋಗ ನೋಡ್ಕೊಂಡು.
ಹ್ಮ್ ಹ್ಮ್ ಈಗ ರೊಕ್ಕ ಬೇಕು, ರೊಕ್ಕ ಬಹಳಷ್ಟು ದುಡಿಬೇಕನ್ನೋರು.
ರೊಕ್ಕ ಬೇಕು ನೋಡ್ರಿ,
ಈ ಕಾಯಕಕ್ಕ ನೀವು ಎಷ್ಟು ಒಕ್ಕೊಂಬಿಟ್ಟಿರಿ?
ಭಾಳಷ್ಟು ದುಡಿಬೇಕು.
ಈ ಕಾಯಕ ಮಾಡ್ಕೊಂತ ಮಾಡ್ಕೊಂತ ಇದ ದೇವ್ರು ಕಾಯಕವೇ ಕೈಲಾಸ ಬಸವಣ್ಣವ್ರು ಹೇಳ್ದಂಗ.
ಹೌದ್ರಿ ಮತ್ತೆ ನಾವ್ ಹೇಳ್ತೀವಲ್ರಿ ಅದನ್ನ, ನಮ್ಗ ಇದ್ರ ಹೆಚ್ಚು ಬಂದೈತೆ, ನಾವ್ ಇದಕ್ಕ ಅಂಟ್ಕೊಂಡಿವಿ. ಮತ್ತೀಗ ಬ್ಯಾಡ ಅದಾರ ಏನೈತೆ ಬಿಟ್ಬಿಟ್ಟು ಅಲ್ಲ ಇಟತನ.
ಮಾಡಕತ್ತಾರೆ ನೋಡ್ರಿ ಸರ್, ಯಾವಾಗೂ ಏನು ಮೋಸ ಆಗಿಲ್ಲ.
ಅವ್ರ ಹಿರಿಯರ ಮಾಡ್ಕೊಂತ ಬಂದು ಅವ್ರ ಹೆಣ್ಣು ಮಕ್ಕಳ ಲಗ್ನ ಎಲ್ಲಾರು ಮಾಡ್ಯಾರ್ರಿ.
ಹ್ಮ್
ಅವರು ಬರೇ ಈಗ 30 ರೂಪಾಯಿನ 15 ರೂಪಾಯಿ ಹಣಿಗೆ ಕೆಸ್ತಾರ್ರಿ.
ಹ್ಮ್
ಅದ ಇಲ್ಲಿದ್ ಬಂದಿದ್ರಿ ಜನ್ರೇಷನ್.
ಹ್ಮ್
ನಮ್ಮಲ್ಲಿ ರಾಮದುರ್ಗ ಬೆಳಗಾವಿ ಡಿಸ್ಟಿಕ್ ರೀ ನಮ್ದು.
ಹ್ಮ್
ನಮ್ದು ನೋಡ್ರಿ ಜಸ್ಟ್ ಒಬ್ಬ 2.5 ಬೇಡ 3 ತಾಸಿಗೆ ಕೆಚ್ಚಿ ಹೋಗ್ಕಾನ್ರಿ.
ಹ್ಮ್ ಎಲ್ಲಿ?
700 ರೂಪಾಯಿ ಪಗಾರ ಐತ್ರಿ ಅವಂಗ. ನಮ್ಮ ರಾಮದುರ್ಗ ಬೆಳಗಾವಿ ಡಿಸ್ಟಿಕ್ ರೀ.
ಅಷ್ಟು ವ್ಯಾಲ್ಯೂ ಐತಲ್ಲಿ.
ಎಲ್ಲಿ ಪೂರ ಐತ್ರಿ.
ಮತ್ತೆ ಇಲ್ಲಿ ಯಾಕಿಲ್ಲ?
ನಮ್ಮಲ್ಲಿ ನೇಕಾರಿಕೆ ಬಂದ್ ಆಗಂಗಿಲ್ರಿ.
ಅವರು ಪೋರ್ಲಮ್ರಿ, ಕರೆಂಟಿನ ಅವರು.
ಹ್ಮ್ ಹ್ಮ್
ಇವು ನಮ್ಮ ಕುಡಿ ಮಗ್ಗದು.
ಹಾ, ಪವರ್ಲಮ್ ರೀ.
ಹ್ಮ್
ಅಲ್ರಿ, ಇದೇ ಕೆಲ್ಸನ ಬೇರೆ ಅದೇ ಕೆಲ್ಸನ ಬೇರೆ ರೀ.
ಹ್ಮ್ ಹ್ಮ್
ಆದ್ರ ಇಷ್ಟ ಹೆವಿ ಇಲ್ರಿ ಅಲ್ಲಿ. ಬರ್ತಾನ್ರಿ ಅಗ್ದಿ ಪದ್ಧತಿ ನಾವೆಲ್ಲ ರೆಡಿ ಮಾಡಿರ್ಬೇಕು ಮಗ್ಗದ್ದ.
ಹ್ಮ್ ಹ್ಮ್
ಬರ್ತಾನ, ಏನ್ ಮಾಡಿಲ್ಲಲ್ಲಪ್ಪ ರೆಡಿ ಮಾಡಿಡು ಬರ್ತೀನಿ, ಚಾ ಕುಡ್ದು ಬರ್ತೀನಿ ಅಂತ ಹೋದಾವ.
ಹ್ಮ್ ಹ್ಮ್
ಅವ ಸಿಗರೇಟ್ ಸೇದಾಕ ಹೋಗ್ಬೋದು, ತಗೊಳಾಕು ಹೋಗ್ಬೋದು, ಎದಕ್ ಹೋಗಿ ಬರ್ತಾನ ಗೊತ್ತಿಲ್ಲ.
ಅದಕ್ಕಾರ ಹೋಗ್ಬೋದು.
ನಮ್ಮ ಮನ್ಯಾಗ ಬಂದಿಂದ ಕರೆಕ್ಟ್ ಇರ್ತಾನ ಅವೇನ, ಹಂಗೇನ್ ತಪ್ಪಂಗಿಲ್ಲ.
ಹ್ಮ್ ಬರೋಬರಿ.
ಅವ ಕೆಲ್ಸಕ್ಕೆ ಬಂದ್ರೆ ಕೆಲ್ಸದ ಮೇಲೆ ಇರ್ತಾನ.
ಹ್ಮ್ ಹ್ಮ್ ಅವರು ಅದಾರ.
ಅವರು ಅದಾರ ಅವರು ಅದಾರ. ನಮ್ಗ ಅವ್ರು ಬ್ಯಾಡ, ನೀವ ಬೇಕಂತ ನಾವ್ ಅಂತೀವಿ.
ಹ್ಮ್ ಓ ಹಿಂಗ.
ಹಾ, ನಮಗ್ ಚಲೋ ಇದ್ದಾರ ಬೇಕ, ಕೆಟ್ಟ ಇದ್ದಾರ ಬ್ಯಾಡ.
ಹ್ಮ್ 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 ಹ್ಮ್
ಬರ್ತಾನ ಹಸ್ತಾನ ಹನಿಗೆ 8ಕ್ಕೆ ಬರ್ತಾನ, 12:30 ಮುಗಿಸಿ ಕ್ಯಾಸ್ ಕ್ಯಾಚ್ ಎಳ್ದು ಹೋಗ್ತಾನ.
ಅಷ್ಟ.
ಹಂಗ ರವಿವಾರ ದಿನ ಪೇಮೆಂಟ್ ಎನಸ್ಬೇಕು. ಶುಕ್ರವಾರಕ್ಕೆ ಎತ್ಲಿ, ಶನಿವಾರಕ್ಕೆ ಎತ್ಲಿ, ಸೋಮವಾರಕ್ಕೆ ಎತ್ಲಿ.
ಹಾ, ಆ ನೇಕಾರ ಎಷ್ಟು ತಗೊಂತಾನ್ರಿ?
700 ಅವನು 700 ಇವನು 700.
ಅಲ್ಲ, ತಿಂಗಳಕ್ಕನ ವಾರಕ್ಕ ರೀ? ಹೌದು,
ಒಂದ್ ದಿನಕ್ಕೆ ಒಂದ್ ಹಣಿಗಿರಿ ಇದ, ಒಂದ್ ಹಣಿಗಿಗೆ ಅವ್ರ ಏನು ಒಂದ್ ಕೆಸ್ತಾರಲ್ರಿ ದಿನ.
ಈಗ 700 ರೂಪಾಯಿ ಕೊಡೋಕ ಮಸ್ತ್ ಐತಲ್ರಿ ಮತ್ತ ಅದ.
ಹಾ, ಚಲೋ ಐತ್ರಿ.
ಹ್ಮ್
ಇಲ್ಲ ಅಂತ ಯಾರ ನಿಮ್ ನೇಕಾರಿಕೆ ಉದ್ಯೋಗ ಚಲೋ ಇಲ್ಲ ಅಂತ ಯಾರ ಅಂದಾರ್ರಿ?
ಈಗ ನೀವು ಯಾಕೆ ಇದನ್ನ ಪರಿವರ್ತನೆ ಮಾಡ್ಕೊಂಡು ಹೆಚ್ಚಿಗೆ ಮಾಡಕ್ ಮಾಡ್ಬಾರ್ದೇವ?
ರೊಕ್ಕ ಬೇಕಲ್ರಿ ಸರ್. ಆದ್ರ ಇನ್ವೆಸ್ಟ್ಮೆಂಟ್ ಇಲ್ಲಿ ಇಲ್ಲಿ ಕೇಳ್ರಿ ಸರ್, ನಾನು ಹೇಳ್ತೀನಿ ಕೇಳ್ರಿ ಸರ್.
ಲಕ್ಷಗಟ್ಲೆ ಬಂಡವಾಳ ಹಾಕ್ಬೇಕ್ರಿ ಅದಕ್ಕ,
ನಾನು ಇಲ್ಲಿ ಅವ್ನ್ ಬಿಡ್ರಿ, ನಾನು ಕೇಳ್ರಿ, ನಾ ಹೇಳ್ತೀನಿ ಪೂರ ರಾಮದುರ್ಗದ
ಹೇಳ
ಲಕ್ಷಗಟ್ಲೆ.
ಹೇಳ್ತೀನಿ.
ಹೇಳ ಹೇಳ. ಹ್ಮ್
ಒಂದ್ 20-30 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ರೆ 5 ಲಕ್ಷ ಬಳಸೋದು, 40ಕ್ಕೆ 5 ಬಳಸೋದು, 45 ಆಗತ್ತ.
ಹ್ಮ್ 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 ಹಿಂಗ
ಅವ್ರ ಮತ್ತೆ 50 ಆಗತ್ತ. 50ಕ್ಕೆ ಮತ್ತೆ 10 ಮಾಡೋದು, 60 ಆಗತ್ತ. 60ಕ್ಕೆ ಮತ್ತೆ 10 ಹಾಕೋದು, 70 ಆಗತ್ತ. ಚಲ್ತಿ ಆಗ್ಬಿಡುತ್ತ. ಚೈನ್ ಸಿಸ್ಟಮೆಟಿಕ್ ಅಂತಾರಲ್ರಿ, ಆ ಸೇಮ್ ಹಾಕೊಂತ ಹೋಗತ್ರಿ.
ಹಾ ಜ ಜ ಮಾಡ್ಕೊಂತ ಹೋಗ್ಬಿಡೋದು. ಹ್ಮ್ ಹ್ಮ್
ಅವರು ನೋಡಿಲ್ರಿ, ಮನೆ ಮಂದಿನ ನಮ್ಮ ಮನ್ಯಾಗ ಪ್ರತಿಯೊಂದು ಮನ್ಯಾಗ ಒಬ್ರು ಸಾವ್ಕಾರ್ಗಳು ಮನ್ಯಾಗ ಇಲ್ಲ ಅಂದ್ರೆ 20 ಮಂದಿ ಐತ್ರಿ.
ಹ್ಮ್
ದವಾಖಾನೆ 10,000 ಖರ್ಚು ಹಿಡಿದ್ರು, 10,000 ರೂಪಾಯಿ ರೇಷನ್ ಹಿಡಿದ್ರು, 10,000 ರೂಪಾಯಿ ಕುಡಿಯಾಕ ಹಿಡಿದ್ರು, 10,000 ತಿನ್ನಾಕ ಹಿಡಿದ್ರು, ಕಂಪಲ್ಸರಿ ತಿಂಗಳ 40,000 ರಿಂದ 50,000 ರೂಪಾಯಿ ಖರ್ಚು ಐತ್ರಿ ಅವ್ರದ್ದು.
ಹ್ಮ್
ಒಬ್ರು ದುಡಿಯಂಗಿಲ್ಲ.
ಹ್ಮ್
ಉತ್ಪನ್ನ ನಾವ್ ಏನ್ ಮಾಡ್ತೀವಲ್ರಿ, ನಮ್ಮದ್ರ ಮೇಲೆ ಅವ್ರು ಡಬಲ್ ರೀ.
ಹ್ಮ್ ಬೆಳಗಾವದಿಂದ, ಬೆಳಗಾವಿನ ರಾಮದುರ್ಗದಲ್ಲಿ ಇವರು ನೇಕಾರಿಕೆ ಕೆಲಸ ಮಾಡ್ತಾರೆ.
ಹಾಂ
ಈ ಮನೆಯ ಅಳಿಯ ಕೂಡ. ಓಕೆ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರೇನ್ರಿ?
ಶಂಕರ್ ಮಲ್ಲಪ್ಪ ಕರ್ದಿನ್, ರಾಮದುರ್ಗ.
ಹಾ ಹಾ ಮಲ್ಲಪ್ಪ, ರಾಮದುರ್ಗದವ್ರು. ಅಲ್ಲಿಂದ ಬಂದಿರಿ.
ಅಲ್ಲಿದಾರ ಬಂದಿದ.
ಹಾ, ಎಷ್ಟು ದೂರ ಐತ್ರಿ ಊರು?
ಇದು 160ರಿಂದ 70 ಕಿಲೋಮೀಟರ್.
160-170 ಕಿಲೋಮೀಟರ್ ದೂರದಿಂದ ಈ ದೋಟ್ಯಾಳದ ಹೆಣ್ಣು ಮಾಡ್ಕೊಂಡು ಹೋಗಿರಿ.
ಹ್ಞೂ ಹ್ಞೂ
ಹಾ, ನೇಕಾರರ, ಹೌದಿಲ್ಲ?
ಹ್ಞೂ ನೇಕಾರ. ಹ್ಞೂ ನೇಕಾರ.
ಹಾ, ಮತ್ತ ಈಗ ಅವಾಗ ನಿಮಗ ಕನ್ಯೆ ಸಿಕ್ಕು.
ಅವಾಗ ನಾವು ಬಂದಾಗ, ನಾವು ಎಲ್ಲಿ ಬಂದಾಗ 10 12 ತೋರಿಸಿದ್ದೆ.
ಹಾ, 10-12 ಕನ್ಯೆ ನೋಡಿರಿ.
ಹಾಂ ಹಾಂ ನೋಡಿದ್ರಿ.
ಸರಿ, ಇದನ್ ಮಾಡ್ಕೊಂಡು ಹೋಗಿರಿ.
ಹಾಂ
ಈಗಿನ ಕಾಲ ಕನ್ಯೆ ಸಿಗೋಲ್ವಲ್ಲ, ಹೆಂಗೈತೆ ಅದ?
ಅದರ ಸರ ಉದ್ಯೋಗ ಕಡಿಮೆ, ಎದಕ್ಕೆ ಕೊಡ್ಬೇಕು?
ಹ್ಮ್ ಹ್ಮ್ ಹ್ಮ್
ನಾವು 8ನೇ 9ನೇ ಸಾಲಿ ಕಲ್ತಿರ್ತಾರೆ, ಬರೀ ಗೌರ್ಮೆಂಟ್ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಗೌರ್ಮೆಂಟ್ ಎಲ್ಲಿ ಅಂತ ತರ್ಬೇಕ್ರಿ? ಹಿಂದೂಗಳು ಸಿಗ್ಬೇಕಲ್ರಿ, ಕೊಡ್ಬೇಕಾದ್ರೆ ವಿಚಾರ ಮಾಡ್ತಾರ ಅಷ್ಟೇ ಅವ್ರು.
ಎಲ್ಲರಿಗೂ ಗೌರ್ಮೆಂಟ್ ಸಿಗ್ಬೇಕಲ್ರಿ. ಹ್ಮ್ ಹ್ಮ್ ಅದ್ರ ಬಗ್ಗೆ ಇವತ್ ನನಗ ಜನರಿಗೆ ಮಾಹಿತಿ ಆಗ್ಬೇಕು.
ಹ್ಞೂ
ಈಗ ಇಂಥ ಸಣ್ಣದಿರ್ಲಿ ದೊಡ್ಡದಿರ್ಲಿ, ಕಾಯಕ ಕಾಯಕನೇ, ಕೆಲಸದಿಂದ ಬದುಕನ್ನ ಕಟ್ಕೊಳ್ತಾರ.
ಕಾಯಕನ ಹೌದು
ನ್ಯಾಯದ ಬದುಕಿರುತ್ತ, ಅದ್ರೊಳಗ ಒಳ್ಳೆಯ ಬದುಕಿರ್ತತೆ.
ಮಾಡ್ಬೇಕ್ರಿ.
ಅಂತವ್ರಿಗೆ ಕನ್ಯೆ ಕೊಡ್ಬೇಕು.
ಅಲ್ ನಮ್ಗೆ ಹೆಣ್ಮಕ್ಳು ಸಿಕ್ಕಾಗ ಈಗ ಇಲ್ಲಲ್ರಿ, ಮಾಡಾಕ್ ಒಲ್ಲೆ ಅಂತಾರ ಈಗ ಹೆಣ್ಮಕ್ಳು.
ಆ ಹ್ಮ್ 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 ಇದೇ ಯಾಕೆ ಹೇಳ್ರಿ ಅದನ್ನ?
ಅಲ್ಲಿ ದುಡ್ಯಾಕ ಒಲ್ಲೆ ಅಂತಾರ ಅವ್ರು, ಇನ್ ಮಾಡ್ಕೊಳ್ಳೋದು ದೂರ ಉಳಿತ್ರಿ.
ಅಲ್ಲೇ.
ಅವಾಗೆಲ್ಲ ಮಾಡ್ತಿದ್ರಿ, ಈಗ ನಮ್ಮ ಮನ್ಯಾಗ ಎಲ್ಲ ಮಾಡ್ತಾರ.
ಹ್ಮ್ ನೀವ್ ಏನ್ ಮಾಡ್ತೀರಿ ಕೆಲಸ?
ಅವ್ರ ತಾಯಿಗಳು ಎಲ್ಲಾ ಕೆಲಸ ಮಾಡಿದ್ ನೋಡ್ಯಾರ್ರಿ, ನಮ್ಮ ಹೆಣ್ಮಕ್ಳು ಮಾಡ್ತಾರ.
ಹ್ಮ್ ಹಾ ಹಾ ಈಗ ನೇರು ಅಲ್ಲಿ ಅಂತಾರ.
ಈಗ ಹುಟ್ಟಿದಾರ ಮಾಡಾಕ್ ಒಲ್ಲೆ ಅಂತಾರೆ. ಕಾರು ಬೈಕು ಆರೈ ಅಂತಾರ.
ಸರಿ, ಅಂತಾರ ಏನ್ ಹೇಳ್ತೀರಿ ಮತ್ ನೀವು?
ಏನ್ ಹೇಳುದ್ರಿ, ಅವ್ರು ಮಾಡಿದವ್ರು ಅಂತಾರ್ರಿ ಮುಂದೆ.
ಹಾ ಹಾ ಹಾ
ಏನು ಮಾಡಕ್ ಆಗಂಗಿಲ್ರಿ. ಇಲ್ಲಿ ಮನ್ಯಾಗ ಕನ್ಯಾನು ವರ ನೋಡ್ತಿರ್ತಾರ್ರಿ, ಅವ್ರ ಆಗ್ಲೇ ಹೋಗ್ಬಿಟ್ಟಿರ್ತಾರ.
ನೀವು ರಾಮದುರ್ಗದಲ್ಲಿ ಏನ್ ಮಾಡ್ತೀರಿ?
ನಾವು ನೇಕಾರಿಕೆನ ಮಾಡ್ತೀನಿ ರೀ ಈಗೂ.
ಹಾ, ಎಂತ ಇಂತದ
ಇಂಥ ಪವರ್ಲ ಮಗ್ಗ ನೇಯ್ತೀನಿ, ಇದನ್ನ ನೇಯಂಗಿಲ್ರಿ. ಕರೆಂಟಿನ ಮಗ್ಗ ನೇಯ್ತೇನ್ರಿ.
ಇದನ್ನ ಹೆಂಗಿಲ್ಲ, ಕೈ ಮಗ್ಗನೇ ಇಲ್ಲ.
ಇಲ್ಲ ಇಲ್ಲ, ಕೈ ಮಗ್ಗ ನಾನು ತಿಳುವಳಿಕೆ ಬಂದಾಗ ನೇಯ್ದೇನ್ರಿ.
ಹ್ಮ್ ಹ್ಮ್ ಹಾ, ಇರ್ಲಿ ಇರ್ಲಿ.
ಒಂದ್ ಸೀರೆನ ಎರಡು ಸೀರೆ ನೇದಿರ್ಬೇಕ್ರಿ. ಅಲ್ಲಿ ಕಲತ್ನಿ, ಎಳಿ ತುಂಬ ಹಾಕೋದು ಕಲತ್ನಿ, ಆಮೇಲೆ ಮುಗೀತ್ರಿ.
ಹ್ಮ್ ಬಿಟ್ಬಿಟ್ರಿ ಅದನ್ನ.
ಮಗ್ಗ ಬಂದಾತು. ನಾನು ಒಂದ್ಸಲ ಬೆಂಗ್ಳೂರ್ಗೆ ಹೋಗಿ ಬನ್ನಿ, ಮಗ್ಗ ಸಂಬಂಧ ಅಂತ ಹೋಗಿ ನೋಡ್ಕೊಂಡ್ ಬನ್ನಿ. ಅಲ್ಲಿ ಒಂದಿಟ್ಟು ಕಲತ್ನಿ ಸ್ವಲ್ಪ ಪವರ್ಲಮ್ ಸ್ವಲ್ಪ ಮಷಿನ್ ನೋಡ್ಕೊಂಡ್ ಬಂದ್ ಕಲತ್ನಿ.
ಹ್ಮ್ ಹ್ಮ್ ಅಲ್ಲಿ ಕಲ್ತ್ರಿ ಪೋರ್ಲಮಿಂದ? ಅದು ಮಷಿನ್ ಇಂದು.
ಆಮೇಲೆ ರಾಮದುರ್ಗ ಬಂದ್ ಕೇಸ ನನಗೊಬ್ರು ಹಿರಿಯರು, ನಮ್ಮ ಮಾವನಂತ ಹಿರಿಯರು, ನನ್ನ ಕಡೆ ಬಾ ನಿನ್ನ ಸೆರಗ್ ಹಾಕಕ್ ಬಾ, ಹೋಗ್ತೀನಿ ತಿಳಿಯಾಕ ಬಾ, ನನಗೆ ಕಲಿಸ್ತೀನಿ ಅಂತ ಅಂದ್ರ ಅವ್ರು.
ಹ್ಮ್ ಹಾ ಹಾ ಹಾ
ಅವಾಗಿನ ಟೈಮ್ದಾಗ 14 13 ರೂಪಾಯಿಗೆ ಒಂದ್ ಸೀರೆ ಇತ್ರಿ.
ಒಬ್ಬ ಹ್ಮ್
ನಮಗ್ ಕೊಡೋದು 12ನೇ ಒಂದ್ ಸೀರೆಗೆ ಕೊಡ್ತಿದ್ರ.
ಹ್ಮ್ ರೀ.
ಇವಾಗೂ ಇಲ್ಲಿ 12ನೇ ಕೊಡಂಗಿಲ್ಲ. ಅವಾಗ ನಮಗ್ ಕೊಡ್ತಿದ್ರೆ 12ನೇ.
ಹೌದೌದು. ಹ್ಮ್
ನಾವು ಹಬ್ಬಬ್ಬ ಅಂದ್ರ 12 ಬೇಡ 13 ವರ್ಷ ಇರ್ಬೋದು.
ಹ್ಮ್ ಹ್ಮ್
ಅವಾಗ ನಾವು ಕಲಿತೀವ್ರಿ. ನಾವು ಆಲ್ ಆ್ಯಂಡ್ ಆಲ್ ಎಡಕ್ಕ ಬಲಕ್ಕ ಬ್ರೇಕು ಎಲ್ಲ ಕೂಡ ಕಲಿತೀವ್ರಿ ನಾವು.
ಹ್ಮ್ ಹ್ಮ್ ಹ್ಮ್
ಕಲಿತ್ ಕ್ಯಾಸ್ ನಾವು ಮೇನ್ ಆದಿವ್ರಿ ಅದ್ರಾಗ.
ಹ್ಮ್ ಹ್ಮ್ ಹ್ಮ್
ನಾವು ಒಟ್ಟು ಬೇಕಂತ ಅವ್ರಿಗೆ, ಅವ್ರಿಗೇನು ನೀವಾರಿಗೆ ಏನೈತಲ್ಲ ನಾವು ಬೇಕಾತ, ಅದ್ರಲ್ಲಿಂದ ನಾವು ಹಾಕೊಂತ ಹೊಂಟಿವಿ.
ಹ್ಮ್ ಹ್ಮ್
ಅದೇನಾಯ್ತು, ನಮ್ದು ವಾರ 60ರಿಂದ 70 ರೂಪಾಯಿ. ಯಾವಾಗ ಇದನ್ನ ಹೇಳೋದು 94 95ರಾಗ.
ಅವಾಗಿನ 94 95ರಲ್ಲಿ.
ಅವಾಗ 60-70 ರೂಪಾಯಿ ಇವರು ದುಡಿತಿದ್ದಿಲ್ಲ, ನಮ್ಮ ಅವರು ದುಡಿತಿದ್ದಿಲ್ಲ.
ಹ್ಮ್
ನಾ ಅವಾಗ 60-70 ರೂಪಾಯಿ ದುಡಿಯಾಕತ್ತೀನಿ ರೀ.
ಹ್ಮ್ ಹೊಂಟ್ತೆ.
ನಮ್ಮ ಮನೆ ಜಕ್ಕೊಂತ ಅಂತ. 96ರಾಗನ ಮಗ್ಗ ಬಂದ್ ಅದು ರೀ ಆಲ್ರೆಡಿ.
ಹ್ಮ್ ಹ್ಮ್
ಕೈ ಮಗ್ಗ ನಮ್ಮ ಸಂಪೂರ್ಣ ಬಂದ್ ಅದು, ಪೂರ್ತಿ ಬಂದ್ ಅದು ರೀ. ಅದು ಇದು ಬಂದ್ ನೋಡಿ, ಟ್ಯಾಕ್ಸ್ ಬಂದ್ ಅಂತೇಳಿ ಮಗ್ಗ ಬಂದ್ ಅದು ಅಲ್ರಿ.
ಹ್ಮ್ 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 ಕಲ್ತಿದ್ರಿ.
ಅವಾಗ ನಾನು ಯಾಕೆ ಕಲ್ತಿದ್ನಿ ರೀ. ಹೊಳ್ಳಿ ಒಂದು ತಿಂಗಳು ಬಂದ ಹೊಳ್ಳಿ ವಾಪಸ್ ಬಂದ್ ಕೇಸ್ ನಾ ಸಾಲಿ ಬಿಟ್ಟು ಕೇಸ್ ಇದನ್ನ ಮಾಡಕತ್ತೀನಿ ರೀ.
ಹ್ಮ್ ಇದು ಪೋರ್ಲಂ ಮಗ್ಗ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಪವರ್ಲಮ್ಮ.
ಓಕೆ.
ನಾ ಆವಾಗ 60-70 ರೂಪಾಯಿ ದುಡಿತಿದ್ನಲ್ರಿ. ನಮ್ಮ ಮನೆ ಸಂತೆ ನಡೀದ 20-30 ರೂಪಾಯಿದಾಗ ನಡೀತೈತ್ರಿ.
ಹ್ಮ್ ಹಾ ಹಾ ಹಾ
ನಾವು ನೇಕೊಂತ ಹೊಂಟಿ ನಮ್ಮ ತಾಯಾರ ಸೈಡ್ ಸರಿಸ್ಬಿಟ್ಟಿವಿ.
ಈಗ ನೀವು ಒಂದು ತಿಂಗಳಕ್ಕೆ ಎಷ್ಟು ಅರ್ನ್ ಮಾಡ್ಲಿಕ್ಕತ್ತೀರಿ ಈ ಒಂದು ನೇಯ್ದು?
ನಾವು ನೇಯ್ದ್ರಾಗ ಅಂದ್ರೆ 3,000 ರಿಂದ 4,000 ರೂಪಾಯಿ ಒಬ್ಬ ನಾನು ಐತೀನಿ ವಾರ, ಪ್ರತಿ ವಾರ.
ವಾರಕ್ಕ? ಪ್ರತಿ ವಾರ ತಿಂಗಳಕ್ಕ ಒಂದ್
3,000 ಅಂತ ಫಿಕ್ಸ್ ರೀ. 12,000 10,000.
12,000 15,000 ಗಟ್ಲೆ,
ಒಂದು ವಾರ ಸುಟ್ಟಿ ಆದ್ರೂ 9,000 ರಿಂದ 10,000 ರೂಪಾಯಿ ಬೋತದ.
10,000 ರೂಪಾಯಿ ದುಡಿತೀರಿ ಇವಾಗ. ಈಗ ಅಪ್ಡೇಟ್ ಆಗಿರಿ ಎಲ್ಲಾರು, ನೀವು ಅಪ್ಡೇಟ್ ಆಗಿರಿ.
ಅಪ್ಡೇಟ್ ಆಗಿವ್ರಿ, ಪೂರ ಆಗಿವ್ರಿ. ಮತ್ತೇನು ಬಿಡಾಕ ಬರಂಗಿಲ್ಲ ರೀ ಹುಡುಗರು ಅಂದ.
ಓಕೆ. ಈ ಕನ್ಯೆ ಸಿಗಲ್ಲ ಕನ್ಯೆ ಸಿಗಲ್ಲ ಅಂತ ಹೇಳೋರಿಗೆ ಇದು ಒಂದು ಕಿವಿ ಮಾತು.
ಅದೇನ್ರಿ.
ಹೆಂಗ ಶಂಕರಣ್ಣವರು ಹೆಂಗ್ ಚೇಂಜ್ ಆದ್ರು ಹಂಗ ನೀವು ಕೂಡ ಚೇಂಜ್ ಆಗ್ಬೇಕು ಬದುಕಿನಲ್ಲಿ.
ಹ್ಮ್ ಹ್ಮ್
ಅವ್ರು ಹೇಳಿದ್ದ ಅದೇ ಮಾತು ನೋಡ್ರಿ, ಹಳೆ ಅಪ್ಪ ಹಾಕಿದ ಆಲದ ಮರದೊಳಗ ಬದುಕಬಾರ್ದು. ಸ್ವಲ್ಪ ನಾವು ಕೂಡ ಈಗ ಹೊಸ ದುನಿಯಾ ಇದು, ದುನಿಯಾ ಹೊಸದಾಗೈತಿ, ಅದಕ್ಕ ಹೊಸದಾಗೈತಲ್ಲ, ಅದ್ರ ಜೊತೆಗೆ ನಾವು ಕೂಡ ನಡಿಬೇಕು, ಅಪ್ಡೇಟ್ ಆಗ್ಬೇಕು, ಬದಲಾವಣೆ ಆಗ್ಬೇಕು. ಆಗ ನಮ್ ಬದುಕು ಕೂಡ ಬದಲಿ ಆಗತ್ತ. ಅವಾಗ ಕನ್ಯೆ ಕೊಡ್ತಾರ. ಈಗ ಬದುಕು ನಡಿಲಿಕ್ಕೆ ದುಡ್ಡು ಬೇಕು, ದುಡ್ಡು ಇತ್ತಂದ್ರೆ ನಡೀತೈತಲ್ರಿ ಎಲ್ಲ. ಅದಕ್ಕ ಬದುಕಿಗೆ ಏನ್ ಬೇಕು? ದುಡ್ಡು ಬೇಕು.
ಹ್ಮ್
ದುಡ್ಡನ್ನ ದುಡ್ಕೊಂಡು ಇದರಲ್ಲೇ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ, ಅಪ್ಡೇಟ್ ಆಗ್ತಾ ಇದ್ದಾರೆ. ಪೋರ್ಲಂ ಅಂತ ದೊಡ್ಡ ದೊಡ್ಡ ಮಗ್ಗಗಳನ್ನ ಹಾಕೊಂಡು ಅವ್ರ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಯಾಕೆ ನೀವು ಅವ್ರಿಗೂ ಕೂಡ ಕನ್ಯೆಯನ್ನು ಕೊಡಬಾರ್ದು? ಕನ್ಯೆ ಕೊಟ್ರೆ ಕಣ್ಣು ಕೊಟ್ಟಂಗ ಅಂತ ಹೇಳ್ತಾರೆ, ಹೌದಿಲ್ಲ?
ಹ್ಮ್ ಹ್ಮ್ ಹೌದು ಸರ್.
ಹೆಣ್ಣು ಕೊಟ್ಟವರು ಕಣ್ಣು ಕೊಟ್ಟಂಗ ಅಂತ ಹೇಳ್ತಾರೆ. ಕಣ್ಣು ಕೊಟ್ಟು ನೀವು ಅವ್ರಿಗೆ ಧನ್ಯರಾಗ್ರಿ ಅಂತ ಹೇಳ್ತಾ,
ನಮ್ ಕೋಟ ದೇವ್ರು ಇಲ್ಲೇ ಅದಾರಲ್ರಿ ಸರ್, ನಮ್ ಕೋಟ ದೇವ್ರು ಇಲ್ಲೇ ಅದಾರ ಇಬ್ರು.
ಅದು ಬಹಳ ಸಂತೋಷ. ಅವ್ರು ಕೊಟ್ಟಾರ, ನೀವು ಕೂಡ ಹೆಣ್ಣು ಕೊಟ್ಟು ಕನ್ಯಾ ಕಣ್ಣು ಕೊಟ್ಟ ಅಂತ ಭಾವಿಸೋಣ ಈ ಸಂದರ್ಭದಲ್ಲಿ. ಬದುಕಿನಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ, ಅದು ಹಂಗ ಇರತ್ತಂತೇಳಿ. ನೌಕರಿ ಮಾಡ್ತಕ್ಕಂಥವ್ರು ನೌಕರಿ ಮಾಡ್ಲಿ, ನೌಕರಿ ಮಾಡೋರ್ಗೆ ಹೆಣ್ಣು ಕೊಡ್ಬೇಕು ಅಂತ ಏನಿಲ್ಲ,
ಅವ್ರ ಎಲ್ಲಿ ದುಡ್ದು ಹಾಕಾರಿ ತಂದೆ ತಾಯಿಗೆ?
ಕಷ್ಟ ಅಲ್ವಾ?
ಅವ್ರ ಎಲ್ಲಿ ದುಡ್ದು ಹಾಕಾರಿ ಹೇಳ್ರಿ?
ಅದಕ್ಕ ಇಂಥವ್ರಿಗೂ ಕೂಡ ಕನ್ಯೆ ಕೊಟ್ಟು ನೀವು ಬದುಕನ್ನ, ಅವರ ಬದುಕನ್ನ ಸಾರ್ಥಕಗೊಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ. ಮತ್ತೊಂದು ಎಪಿಸೋಡ್ನೊಂದಿಗೆ ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ. Thank you ರೀ. <laughs>